ವಾ ವಾ ವಾ, ಮೇಕೆ with monkey super super. Friends, ಏನು ನೋಡ್ತಾ ಇದ್ದೀರಾ? ಮಂಕಿಗಳು ನಮ್ಮ ಮನೆ ಹತ್ರ ಬಂದಿದ್ದು ಬಾಳೆಹಣ್ಣು ಕೊಡಬೇಕು ಅಂತ. ಓಕೆ, ಕೊಟ್ವಿ. ಆದರೆ ನಮ್ಮ ಮೇಕೆ ಕೂಡ ಅದಕ್ಕೆ ಫ್ರೆಂಡ್ ಆಗ್ಬಿಟ್ಟಿದೆ. ನೋಡ್ತಾ ಇದ್ದೀರಾ, ಆ ಮೇಕೆ ಮತ್ತು monkey ಜೊತೆಲಿ ಹೆಂಗಿದ್ದಾರೆ ಅಂದರೆ, ಮೂಕ ಮನಸ್ಸುಗಳು ಮೂಕ ಮನಸ್ಸಿಗೆ ತಾನೇ ಅರ್ಥ ಆಗೋದು. ನೋಡಿ ಏನು ಮಾತಾಡ್ಕೊತಿದ್ದಾವೋ ನಮಗಂತೂ ಗೊತ್ತಾಗ್ತಿಲ್ಲ. ಮಿಕ್ಕಿ ಮಿಕ್ಕಿ ಅಂತ ಕಣ್ಬಿಟ್ಕೊಂಡು ನೋಡ್ತಾ ಇದ್ದೀವಿ ಅಷ್ಟೇ ನಾವು. ಅದು ಗುರಾಯಿಸ ಗುರ್ರ ಅಂತೈತೆ, ಇದು ಗುರಾಯಿಸ್ತೈತೆ. ಆದರೂ ಇದು ಹತ್ರಕ್ಕೆ ಹೋಗ್ತಾನೆ ಇದೆ, ಏನೋ ನನ್ನ ಫ್ರೆಂಡು ಅಂದ್ಕೊಂಡು ಈ ಮೇಕೆ. ಆದರೆ ಅವು ದೂರ ಹೋಗಿ ನಿಂತ್ಕೊಂಡಿದ್ದಾವೆ. ಆದರೂ ವನ್ಯಜೀವಿಗಳ ಮನಸ್ಥಿತಿ ಎಷ್ಟು ಶುದ್ಧವಾಗಿರುತ್ತೆ ಅಂದರೆ ಹೇಳೋಕ್ಕಂತೂ ಆಗಲ್ಲ. ಇಲ್ಲಿ ನಮ್ಮನ್ನು ಬಿಟ್ಕೊಡಲ್ಲ, ಆ ಕಡೆ ಆ ಪ್ರಾಣಿಗಳ್ನೂ ಬಿಟ್ಕೊಡಲ್ಲ. ಈ ಕಡೆ ನಮ್ಮ ಹತ್ರನೂ ಬರುತ್ತೆ, ಆ ಕಡೆ ಆ monkey ಹತ್ರನೂ ಹೋಗ್ತವೆ. ನೋಡು, ಅವುಗಳ ಪಕ್ಕನೇ ಹೋಗ್ತವೆ, ನಮಗೆ ಭಯ ಆಗ್ತವೆ. ಆದರೆ ಪ್ರಾಣಿಗಳು ಎಷ್ಟು ಒಗ್ಗಟ್ಟಾಗಿರ್ತವೆ ಅನ್ನೋದಕ್ಕೂ ಇದೊಂದು ಉದಾಹರಣೆ ಅಂತ ಅನ್ಕೋಬೇಕು. ನೋಡು, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಲ್ವಾ? ಹಾಂ, ಹೋಗ್ತಾಯಿದ್ರೆ welcome ಮಾಡುತ್ತೆ, ಹೋಗಿ ಅನ್ನತ್ತೆ. ಅದು ಏನೇನು ಮಾತಾಡ್ಕೊತಿದ್ದಾವೋ ನಮಗಂತೂ ಗೊತ್ತಿಲ್ಲ. ನಿಮಗೇನಾದರೂ ಅರ್ಥ ಆಗುತ್ತಾ ಒಂದು ಕಮೆಂಟ್ ಮಾಡಿ ಹೇಳಿ. ಆದರೂ ಈ ವಿಡಿಯೋ ಎಷ್ಟು ಚೆನ್ನಾಗಿದೆ, ಅಪರೂಪ ಈ ಥರ ಎಲ್ಲ ಮೇಕೆಗಳ ಜೊತೆ ಮಂಕಿಗಳು ಮೀಟ್ ಆಗೋದು. ನೋಡಿ ಏನೇನು ಮಾತಾಡ್ಕೋತಿದ್ದಾವೋ ನೋಡಿ. ಅಂತಹ ಮುಗ್ಧ ಮನಸ್ಸಿಗೆ ನಮ್ಮದೊಂದು ಸೆಲ್ಯೂಟು. ಅಂಥ ಪ್ರಾಣಿ ಪಕ್ಷಿಗಳನ್ನ ನಾವು ಕೊಲ್ತಾ ಹೋಗ್ತಾ ಇದ್ದೀವಿ, ದಿವಾಳಿ ಆಗ್ತಿದ್ದಾವೆ, ವಿನಾಶ ಆಗ್ತಿದ್ದಾವೆ. ಅವುಗಳೇ ಇಲ್ಲಾಂದರೆ ಮುಂದೆ ಮಕ್ಳಿಗೆ ಏನು ತೋರಿಸ್ತೀರಾ? ಆದಷ್ಟು ಅವುಗಳನ್ನ ಕಾಪಾಡೋದನ್ನ ಕಲ್ತ್ಕೊಳ್ಳಿ ಪ್ಲೀಸ್.